ಹಲೋ.
ಹಲೋ, ಸೂರ್ಯಪ್ರಸಾದ್ ಬಂಟ್ವಾಳ.
ಹಾಂ, ನಮಸ್ಕಾರ.
ಆ, ಏನಾಗಿದೆ ಅಂದ್ರೆ, ಈಗ ಚಿಕ್ಕ ಚಿಕ್ಕ ಮಕ್ಕಳನ್ನು ಈಗ ಶಾಲೆಯಲ್ಲಿ ನೋಡಿ, ಪರೀಕ್ಷೆಯಲ್ಲಿ ರ್ಯಾಂಕ್ ಪಡಿಬೇಕು ಅಥವಾ ಮುಂದೆ ಬರಬೇಕು, ಒಳ್ಳೆ ಮಾರ್ಕ್ ತೆಗೆ ನೂರ ನೂರು ಮಾರ್ಕ್ ತೆಗಿಲಿಕ್ಕೆ ಆಗುದಿಲ್ಲ. ಬೌದ್ಧಿಕವಾಗಿ ಅವರ ಮಟ್ಟ ಇಷ್ಟೇ ಅಂತ ಇರ್ತದೆ. ಈ ಮಕ್ಕಳಿಗೆ ನಾವು ಇನ್ನೊಬ್ಬನನ್ನು ಕಂಪೇರ್ ಮಾಡುವುದನ್ನು ಫಸ್ಟ್ ಬಿಡ್ಬೇಕು.
ಹೌದು, ಒಳ್ಳೆ ಮಾತು, ಒಳ್ಳೆ ಮಾತು.
ಆ, ಇನ್ನೊಂದು ಈ ಇದೇ ರೀತಿ ಮತ್ತೆ ಒಂದು ನಮ್ಮಲ್ಲಿ ಈ ಮೋರಲ್ ಕ್ಲಾಸ್ ಅಂತ ಕ್ಲಾಸಸ್ ಅಂತ ಮೊದಲು ಇತ್ತಲ್ಲ, ಅದೀಗ ಮರೆಯಾಗಿ ಹೋಗಿದೆ.
ಹ್ಞೂ
ಈಗ ಏನಾಗಿದೆ, ನ್ಯೂಕ್ಲಿಯರ್ ಫ್ಯಾಮಿಲಿ, ಮನೆಯಲ್ಲಿ ಅಪ್ಪ ಅಮ್ಮ ಇಬ್ಬರು ಮಕ್ಕಳು, ಅಣ್ಣ ತಮ್ಮಂದಿರಿಲ್ಲ, ಅಕ್ಕ ತಂಗಿಂದ್ರಿಲ್ಲ, ಅವರನ್ನು ವಿಚಾರಿಸುವವರು ಚಿಕ್ಕಪ್ಪ ದೊಡ್ಡಪ್ಪ ಮಾವ, ಆ ಕೂಡು ಕುಟುಂಬ ಇಲ್ಲ.
ಹ್ಞೂ
ನ್ಯೂಕ್ಲಿಯರ್ ಫ್ಯಾಮಿಲಿ ಯಾವಾಗ ಬಂತು ನೋಡಿ, ಇಂಥದ್ದೆಲ್ಲ ಸ್ಟಾರ್ಟ್ ಆಗಿದ್ದು ಆವಾಗ.
ಹೌದು. ಹ್ಞೂ
ಮತ್ತೆ ಈಗ ನೋಡಿ, ನೀವು ಧಾರಾವಾಹಿಗಳು ಕೆಲವೆಲ್ಲ ನೋಡ್ತಾರೆ ನೋಡಿ, ಇದರಲ್ಲಿ ಕೂಡ ಒಳ್ಳೇದು ಯಾವುದು ಮೆಸೇಜ್ ಇಲ್ಲ.
ಹೌದು. ಹಾಂ,
ಎಲ್ಲವೂ ಇಬ್ಬರು ನಾಲ್ಕು ಜನ ಹೆಂಡತಿರು ಅಥವಾ ಸಂಸಾರವನ್ನು ಹೇಗೆ ಹಾಳು ಮಾಡುವುದು ಇದೇ ಹೇಳಿಕೊಡ್ತಾರೆ ವಿನಃ ಬೇರೆ ಯಾವುದಿಲ್ಲ. ನೋಡಿ, ನಿಮ್ಮ ಒಂದು ಮೊಬೈಲ್ ಮತ್ತು ಟಿವಿ ಧಾರಾವಾಹಿಗಳು ಬಂದ ಮೇಲೆ ಎಲ್ಲ ಆದಷ್ಟು ಆದಷ್ಟು ಗಾಢ ಪ್ರಮ್ ಎಂತ ಪರಿಣಾಮವನ್ನು ಮನು ಮನುಷ್ಯನ ಮೇಲೆ ಬಿದ್ದಿದೆ.
ಹೌದೌದು, ಪರಿಣಾಮ ಪರಿಣಾಮ ಬಂದಿದೆ. ಹೌದು.
ಇನ್ನು ಏನಪ್ಪಾ ಅಂದ್ರೆ ಕೂಡು ಕುಟುಂಬ ಇಲ್ಲ. ಇನ್ನೊಂದು ಏನು ಅಂದ್ರೆ, ನಮ್ಮಲ್ಲಿ ಒಂದು ರೀತಿಯಲ್ಲಿ ಆ ಎಲ್ಲಾ ಮನೆಗೆ ಮನೆಗೆ ಈಗ ಒಂದು ಗ್ರಾಮ ಅವರೊಂದು ಇದಕ್ಕಿಂತ ಮುಂಚೆ ಒಂದು ಕರೆ ಕೊಟ್ರಲ್ಲ, ಅವರಿಗೆ ನಾವು ಹೇಳಿದಂತ ಪ್ರತಿಯೊಂದು ಗ್ರಾಮಕ್ಕೆ ತೆರಳಿ ಪ್ರತಿಯೊಂದು ಮನೆಯವರಿಗೆ ಎಜುಕೇಟ್ ಮಾಡ್ಕೊಳ್ಬೇಕು.
ಹೌದು. ಹ್ಞೂ ಹೌದು. ಹೌದು
ನಮ್ಮ ಫ್ಯಾಮಿಲಿ ಕುಟುಂಬ ಪ್ರಬೋಧಿನಿ ಅಂತ ಹೇಳ್ತಾರೆ ನೋಡಿ, ಅದೇ ರೀತಿ ಯಾವ ಯಾವ ರೀತಿಯಲ್ಲಿ ಇರ್ಬೇಕು, ಹೇಗಿರ್ಬೇಕು, ಸಂಸ್ಕಾರ, ಈ ಭಾರತದ ಮಣ್ಣಿನ ಸತ್ವ ಗುಣಗಳು ಹೇಗೆ ಹೇಗೆ ಇರ್ಬೇಕು ಅನ್ನೋದನ್ನ ಸ್ವಲ್ಪ ಕಲಿಯುವ ಹಾಗೆ.
ಹೌದು ಹೌದು. ಹ್ಞೂ
ಯಾಕಂದ್ರೆ ಮೊದಲೆಲ್ಲ ಹಿರಿಯರು ಇರ್ತಿದ್ರಲ್ಲ, ಈಗ ಅದೇ ಅವರವರೇ ನೋಡಿ ಹಾಸ್ಟೆಲ್ಗೆ ಬಿಡ್ತಾರೆ, ಈ ಕಡೆ ಆ ಬೇರೆ ಬೇರೆ ಕಡೆ ಎಲ್ಲೆಲ್ಲ ಬಿಡ್ತಾರೆ.
ಹ್ಞೂ ಹ್ಞೂ
ಅವರಿಗೆ ಅಲ್ಲಿ ಹೇಳಿಕೊಡುವವರು ಯಾರು ಇಲ್ಲ, ಮೊಬೈಲೇ ಪ್ರಪಂಚ ಅವರಲ್ಲಿ ಅಲ್ವಾ, ಯಾರು ಹೇಳಿಕೊಡುವವರಿಲ್ಲ, ಪೋಷಕರಂತೂ ಹತ್ತಿರ ಇರುದಿಲ್ಲ, ಅವರವರ ಮೊಬೈಲಲ್ಲಿ ಅವರವರು ಬ್ಯುಸಿಯಾಗಿರ್ತಾರೆ.
ಹೌದು ಹೌದು ಹೌದು.
ಆ ಹಾಗೆಲ್ಲ ಇರುವಾಗ ನಾವು ಆದಷ್ಟು ಸ್ವಲ್ಪ ಜಾಗೃತಿಯಾಗಿ ತಗೊಳ್ಬೇಕು. ಮತ್ತೆ ಇನ್ನೊಂದು, ಈ ಮಾರ್ಕ್ಸ್ ತೆಗೆದ್ರಲ್ಲಿ ಅಷ್ಟೇ, ನಾವು ಮಾರ್ಕ್ಸ್ ತೆಗೆದಿದ್ರೆ ತೆಗೆದಿದ್ರೇನು ಏನು ದೇಶ ಬಿದ್ದು ಹೋಗುದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಏನಂದ್ರೆ ಅವರವರು ನೋಡಿ, ನೀವು ಶಾಲೆಯಲ್ಲಿ ನೋಡಿ ಯಾರು ದಡ್ರಿದ್ದಾರೆ ಅವರೇ ಮೇಲೆ ಮೇಲೆ ಅವರು ಒಂದು ಹುದ್ದೆಯನ್ನು ಅಲಂಕರಿಸಿರ್ತಾರೆ.
ಹಾಂ ಹ್ಞೂ
ಪ್ರತಿಯೊಂದು ವಿಷಯದಲ್ಲಿ ನ್ಯೂಟನ್ ಬಗ್ಗೆ ಯಾರನ್ನು ಬೇಕಾದ್ರೆ ನೀವು ಇದು ಮಾಡಿ ಅಲ್ವಾ.
ಹೌದು ಹೌದು
ಮತ್ತೆ ಯಾರು ಬಡವರಿರ್ತಾರೆ ಅವರೇ ಜೀವನದಲ್ಲಿ ಗುರಿಯನ್ನು ಹೊಂದಿರ್ತಾರೆ. ಇವರು ಖಾಲಿ ಒಂದು ಹೆಸರಿಗೆ ಬೇಕಾಗಿ ಒಂದೊಂದು ಸರ್ಟಿಫಿಕೇಟ್ ತಗೊಳ್ತಾರೆ ವಿನಃ ಇವತ್ತಿಗೂ ಏನ್ ಗೊತ್ತಾ, ಮೆಕೆಲೆ ಶಿಕ್ಷಣ ಪದ್ಧತಿ ಏನಾಗಿದೆ, ಗುಲಾಮಗಿರಿಯನ್ನೇ ಸೃಷ್ಟಿಸ್ತಾ ಹೋಗ್ತದೆ ವಿನಃ ನೀವು ಎಷ್ಟು ಜನರಿಗೆ ಕೆಲಸ ಕೊಟ್ಟಿದ್ದೀರಿ, ಏನು ಸಂಶೋಧನೆ ಮಾಡಿದ್ರಿ, ಯಾವುದಾದ್ರೂ ಉಂಟಾ?
ಹೌದು ಹೌದು. ಹಾಂ ಹ್ಞೂ ಸರಿ. ಹ್ಞೂ
ಇಲ್ಲ. ನಾವು ಇವತ್ತಿಗೂ ಸರ್ಟಿಫಿಕೇಟ್ ಇಟ್ಕೊಂಡು ಹೋಗುದು, ಕೆಲಸ ಸಿಗ್ತದೆ ಕೆಲಸ ಸಿಗ್ತದೆ ಅಂತ.
ಹೌದು. ಹ್ಞೂ ಹೌದು ಹೌದು.
ಅದಕ್ಕೆ ಆ ಗುಲಾಮಗಿರಿ ಸಂಸ್ಕೃತಿಯನ್ನೇ ಮೊದಲು ಬಿಡ್ಬೇಕು. ನಾವು ಭಾರತೀಯ ಸಂಸ್ಕೃತಿಗೆ ಹತ್ತಿರ ಆಗಿ ಹೋಗ್ತಾ ಹೋದ್ರೆ ಹೋದ್ರೆ ಎಲ್ಲವೂ ಸರಿ ಆಗ್ತದೆ ಅನ್ನೋ ನಂದೊಂದು ಅನಿಸಿಕೆ.
ಹಾಂ, ಒಳ್ಳೆ ಒಳ್ಳೆಯ ಮಾತು, ಒಳ್ಳೆಯ ಸಲಹೆ ಕೊಟ್ಟಿದ್ದೀರಿ. ಭಾಳ ಧನ್ಯವಾದಗಳು ಸರ್, ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಇಬ್ಬರು ಪ್ರಶ್ನೆಗಳು ಒಂದೇ ರೀತಿಯಲ್ಲಿತ್ತು. ಅವ್ರು ಮೊದಲಿನವರು ಭಾಳ ಕಳಕಳಿಯಿಂದ ಮಾತಾಡಿದರು. ಏನಂದರೆ, ನಾವು ಬಾಲ್ಯದಿಂದಲೇ ಮಕ್ಕಳಿಗೆ ಹೇಳಿಕೊಂಡು ಬರುವಂಥ ಒಂದು ಶಿಕ್ಷಣ ವ್ಯವಸ್ಥೆ ಆಗಬೇಕು. ಅದು ಯಾವುದೇ ಧರ್ಮ ಆಗಿರ್ಬೋದು, ಯಾವುದೇ ಜಾತಿ ವರ್ಗಗಳೇ ಆಗಿರ್ಬೋದು, ಎಲ್ಲರೂ ಒಂದೇ ರೀತಿ ಅಂದರೆ ಮಕ್ಕಳಿಗೆ ಮಕ್ಕಳನ್ನು ಮಕ್ಕಳ ರೂಪದಲ್ಲಿ ನೋಡಿಕೊಂಡು ಹೋಗಬೇಕು ಅಂತ. ಎರಡನೇವರು ಭಾಳ ಒಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳಿದರು ಸೀರಿಯಲ್ ಬಗ್ಗೆ. ಅದು ಟಿ ವಿಗಳು, ಅದರ ಬಗ್ಗೆ ನಾವು ಏನು ಮಾಡುವಾಗಿಲ್ಲ. ಯಾಕಂದರೆ ಕಾರ್ಯಕ್ರಮಗಳು ಬರ್ತಾ ಇರ್ತದೆ, ನೋಡುವವರು ಅವರವರ ವರ್ಗದವರು ನೋ ಒಂದೊಂದು ನೋಡುವವರು ನೋಡ್ತಾರೆ. ಆದರೂ ಅದನ್ನು ಅವರು ಯಾವ ರೀತಿಯಲ್ಲಿ ಇದು ಮಾಡಬೇಕು, ನೋಡಬೇಕು, ಯಾವುದನ್ನು ಇದು ಮಾಡಬೇಕು ಅಂತ ಅಭಿಪ್ರಾಯವನ್ನು ಹೇಳಿದ್ದಾರೆ. ಡಾಕ್ಟ್ರೇ, ಈಗ ಶಾಲೆಗಳಲ್ಲಿ ಅಥವಾ ನಮ್ಮ ಸೌಮ್ಯ ಮೇಡಮು, ಈಗ ಶಾಲೆಗಳಲ್ಲಿ ಬಾಲ್ಯದಿಂದಲೂ ಯಾವುದಾದ್ರೂ ಪಠ್ಯಪುಸ್ತಕಗಳನ್ನು ಏನಾದರೂ ಮಾಡ್ಬೋದಾ ಸರ್? ಏನಾದರೂ ಸಾಧ್ಯತೆಗಳು, ನಿಮ್ಮ ಏನು ಸಲಹೆಗಳು ಯಾವ ರೀತಿಯಲ್ಲಿ ಕಲಿಸುವಂತಹದ್ದು ಅಂತ? ಯಾಕಂದರೆ ಎಲ್ಲ ಆದಮೇಲೆ ಮ ಮನಃಶಾಸ್ತ್ರ ವೈದ್ಯರ ಬಳಿ ಬರುವ ಬದಲು ಅದರ ಮೊದಲು ಏನಾದರೂ ಮಾಡ್ಬೋದು ಅಂತ ಏನಾದರೂ ಯೋಚನೆಗಳಿದೆ ನಿಮಗೆ?
ಕರೆಕ್ಟ್. ವ್ಯಾಲ್ಯೂ ಎಜುಕೇಷನ್ ಅಂತ ಒಂದು ಸಬ್ಜೆಕ್ಟ್ ಇದೆ ಹೆಚ್ಚಿನ ಶಾಲೆಯಲ್ಲಿ ಓದಲಿಕ್ಕೆ, ಅದೊಂದು ಪಾಠ ಇದೆ, ಸ್ವಲ್ಪ ಮಾರಲ್ ವ್ಯಾಲ್ಯೂಸ್ ಅದು ಇದೆಲ್ಲ ಇನ್ಕಲ್ಕೇಟ್ ಮಾಡಲಿಕ್ಕೆ.
ಹಾಂ ಹಾಂ
ಬಟ್ ಅದು ಎಷ್ಟು ಪ್ರಾಕ್ಟಿಕಲ್ ಆಗಿ ಮಕ್ಕಳು ಯೂಸ್ ಮಾಡ್ತಾರೆ ಅದು ಒಂದು ಕ್ವೆಶ್ಚನ್ ಇದೆ.
ಹ್ಞೂ ಹ್ಞೂ
ಬಟ್ ಆ ಥರ ಒಂದು ಸಿಸ್ಟಮ್ ಇದೆ.
ಹಾಂ ಹಾಂ ಹ್ಞೂ
ಬಟ್ ಇದರಿಂದ ಮೇಲೆ ಮನಸ್ಸಿನ ಬಗ್ಗೆ ಒಂದು ಅರಿವು ಮೂಡಿಸಲಿಕ್ಕೆ ನನ್ನ ಪ್ರಕಾರ ಚಿಕ್ಕ ವಯಸ್ಸಿಂದ ನಾವು ಫಿಸಿಕಲ್ ಹೆಲ್ತ್ ಬಗ್ಗೆ ಮಕ್ಕಳಿಗೆ ಹೇಗೆ ಹೇಳ್ತೇವೆ ಅಂದರೆ ಸ್ನಾನ ಮಾಡಬೇಕು, ನೇಲ್ ಕಸ್ ನೇಲ್ಸ್ ಕಟ್ ಮಾಡಬೇಕು, ಹೇರ್ ಕಟ್ ಮಾಡಬೇಕು, ಇಲ್ಲ ಪ ಸ್ನಾನ ಮಾಡಬೇಕು ಅಂತ ಹೇಗೆ ಹೇಗೆ ಹೇಳ್ತೇವೆ, ಅದೇ ಥರ ಮನಸ್ಸಿನ ಬಗ್ಗೆ ಅರಿವು ಮೂಡಿಸಲಿಕ್ಕೆ ಒಂದೆರಡು ಪಾಠ ಇದ್ದರೆ ಒಳ್ಳೆಯದು ಸಣ್ಣ ವಯಸ್ಸಿಂದಲೇ.
ಹೌದು, ಒಳ್ಳೆ ಒಳ್ಳೆಯದು.
ಸೊ ಮನಸ್ಸಿಗೆ ಏನು ನೋವಾಗ್ತದೆ, ನಾವು ಮನಸ್ಸನ್ನು ಹೇಗೆ ಕಾಪಾಡಬೇಕು, ಸೊ ದುಶ್ಚಟದಿಂದ ಹೇಗೆ ದೂರ ಇರಬೇಕು, ಸೊ ಈ ಥರ ಮನಸ್ಸಿಗೆ ಸಂಬಂಧಪಟ್ಟ ಪಾಠ ನಮ್ಮ ಕರಿಕ್ಯುಲಮಲ್ಲಿ ಇರೋದು ಬಹಳ ಕಮ್ಮಿ.
ಹ್ಞೂ ಹ್ಞೂ ಹಾಂ ಹಾಂ ಇಲ್ಲ ಇಲ್ಲ, ಭಾಳ ಕಡಿಮೆ ಇದೆ.
ಹಾಂ, ಸೊ ಅದನ್ನು ಸ್ವಲ್ಪ ಸೇರಿಸಿದರೆ ಸೊ ಸಮಾಜದಲ್ಲಿ ಸಾಧಾರಣ ಆ ವಯಸ್ಸಲ್ಲಿ ಹೇಗೆ ಆ ಮಕ್ಕಳು ಹೇಗೆ ಓದ್ಕೊಂಡು ಮೇಲೆ ಹೋಗ್ತಾರೆ, ಆ ಒಂದು ಹ್ಯಾಬಿಟ್ ಬರುವ ಸಾಧ್ಯತೆ ಸ್ವಲ್ಪ ಜಾಸ್ತಿ ಇದೆ, ಒಂದು ಅರಿವು ಮೂಡಿಸಿದಾಗೆ ಆಗ್ತದೆ ಎಲ್ಲರಿಗೂ ಒಟ್ಟಿಗೆ.
ಹಾಂ, ಜಾಸ್ತಿ ಇರೋದು. ಹಾಂ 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 ಹ್ಞೂ
ಸೊ ಅದು ಒಂದು ಮಾಡ್ಬೋದು. ಇನ್ನೊಂದು, ಶಾಲೆಯಲ್ಲಿ ಈಗ ಸ್ಟಾರ್ಟ್ ಆಗಿದೆ, ಎಲ್ಲ ಶಾಲೆಯಲ್ಲಿ ಒಂದು ಸ್ವಲ್ಪ ಕೌನ್ಸಿಲರ್ಸ್ ಥರ ಅಪಾಯಿಂಟ್ ಮಾಡಿದರೆ ಅಟ್ಲೀಸ್ಟ್ ಇನಿಷಿಯಲ್ ಲೆವೆಲಲ್ಲಿ ಐಡೆಂಟಿಫೈ ಮಾಡಲಿಕ್ಕೆ, ಅವರಿಗೆ ಒನ್ ಟು ಒನ್ ಕೌನ್ಸಿಲಿಂಗ್ ಕೊಡಲಿಕ್ಕೆ, ಟೀಚರ್ಸಿಗೂ ಗೈಡ್ ಮಾಡಲಿಕ್ಕೆ, ಸೊ ಮಕ್ಕಳಿಗೆ ಹೋಗಲಿಕ್ಕೆ parents ಅಲ್ಲದೆ ಅವರ ಪಾಠ ಮಾಡುವ ಟೀಚರ್ಸ್ ಹತ್ರ ಕೆಲವೊಮ್ಮೆ ಹೋಗಲಿಕ್ಕೆ ಕಷ್ಟ ಆಗುತ್ತೆ ಅಥವಾ ಹೇಳ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಆವಾಗ ಕೌನ್ಸಿಲರ್ ಅಂತ ಒಂದು ಫೆಸಿಲಿಟಿ ಇದ್ದರೆ ಅದರಿಂದನೂ ತುಂಬ ಬೆನಿಫಿಟ್ ಆಗ್ಬೋದು ಅಂತ ಅನಿಸಿಕೆ.
ಹೌದು. ಹ್ಞೂ ಅಂದರೆ ಬಾಲ್ಯದಿಂದಲೇ ಪಾಠವನ್ನು, ಮೊದಲೆಲ್ಲ ನೀತಿ ಬೋಧೆ ಕ್ಲಾಸ್ಗಳೆಲ್ಲ ಇತ್ತು, ಈಗಲೂ ಇದೆ. ಆದರೆ ಬಾಲ್ಯದಲ್ಲಿ ಮನಸ್ಸಿನ ಅಂದರೆ ವ್ಯವಸ್ಥೆಯ ಬಗ್ಗೆ ಯಾವ ರೀತಿಯಲ್ಲಿ ಇರಬೇಕು ಎನ್ನುವಂಥರ ಬಗ್ಗೆ ಒಂದು ನೀವು ಹೇಳೋ ಪ್ರಕಾರ ಒಂದು ಪಠ್ಯವನ್ನು
ಅದರ ಬಗ್ಗೆ ಸ್ವಲ್ಪ ಕರಿಕ್ಯುಲಮಲ್ಲಿ ಅದನ್ನು ಸೇರಿಸ್ಕೊಳ್ಬೇಕು, ಒಂದೆರಡು ಪಾಠ ಸೇರಿಸಿದರೆ ತುಂಬ ಬೆನಿಫಿಟ್ ಆಗ್ಬೋದು.
ಸೇರಿಸಬೇಕು ಸೇರಿಸಬೇಕು ಅಂತ. ಯಾಕಂದರೆ ಏನಾಗ್ತಿದೆ ಅಂದರೆ ಸರ್, ಈಗ ಅಂಕಗಳಿದ್ದರೆ ಮಾತ್ರ ಜ ಓದೋದು, ಯಾವುದರಲ್ಲಿ ಅಂಕ ಬರ್ತದೆ, ಇದರಲ್ಲಿ ಅಂಕ ಇಲ್ಲ ಅಂದರೆ ಬಿಟ್ಟು ಬಿಡ್ತಾರೆ. ಆಮೇಲೆ ಎಷ್ಟು ದೊಡ್ಡ ನಷ್ಟ ಆಗ್ತದೆ ಅನ್ನೋದು ಅದು ಬಹಳ ದೊಡ್ಡ ಅದೊಂದು ದುರಂತ. ಈಗ ಮುಂದುವರಿಸುತ್ತಾ ಮಾತಾಡ್ತಾ ಸೌಮ್ಯ ಅವರೇ, ಮಗುವಿನ ಆರೋಗ್ಯಕರ ಬೆಳವಣಿಗೆ ಮತ್ತು ಪಾಲನೆಗೆ ಅಂದರೆ ನಿಮ್ಮ ಸಲಹೆಗಳು ಏನು ಕೊಡ್ತೀರಿ ನಮ್ಮ ವೀಕ್ಷಕರೇ? ಮಕ್ಕಳನ್ನು ಎಲ್ಲ ನೋಡ್ಕೊಳ್ತಾ ಇರ್ತಾರೆ, ಪೇ ಪ್ರತಿಯೊಬ್ಬರು ತಾಯಿ ಶ್ರೇಷ್ಠವೇ, ಮಗುವಿನ ಬಗ್ಗೆ ಆ ತಾಯಿಗೆ ಗೊತ್ತಿರ್ತದೆ. ನೀವೊಬ್ಬರು ಅಧ್ಯಯನ ಮಾಡಿದ ಕಾರಣ ಮತ್ತು ಇದರ ಬಗ್ಗೆ ಎಲ್ಲ ಸಾಮಾನ್ಯವಾಗಿ ಮನೋವೈದ್ಯಕೀಯ ಶಾಸ್ತ್ರದಲ್ಲಿ ನೀವು ಹೆಚ್ಚಿನ ಸಾಧನೆ ಮಾಡಿದ ಕಾರಣ ಏನು ಸಲಹೆ ಕೊಡ್ತೀರಿ? ಮಕ್ಕಳನ್ನು ಯಾವ ರೀತಿ ಪೋಷಣೆ ಮಾಡ್ಬೋದು?
ಇದು ಒಂದು ಫೈನಲ್ ಆಗಿ ಒಳ್ಳೆಯ ಪ್ರಶ್ನೆ ಹೇಳಿದ್ರಿ. ಅಂದರೆ ಇದನ್ನು ಏನು ಟಿಪ್ಸ್ ಕೊಡ್ಬೋದು ಅಂತ for the better wellbeing of the child's life ಅಂತ ಹೇಳ್ಬೋದು.
ಹೌದು, child. ಹ್ಞೂ
ತುಂಬ ಒಳ್ಳೆಯ ವಿಚಾರ. ಯಾಕೆಂದರೆ ಒಮ್ಮೆ ವ್ಯಸನ ಅಂತ ಗೊತ್ತಾದ ಮೇಲೆ ಆ ಟ್ರೀಟ್ಮೆಂಟ್ ಕೊಡೋದಕ್ಕೂ ಅರ್ಲಿ ಇಂಟರ್ವೆನ್ಷನ್ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇದೆ.
ಹ್ಞೂ
ಸೊ ನಾನು ಹೇಳೋದು ಏನಂದರೆ, ಸಣ್ಣದಿಂದಲೇ, ಬಾಲ್ಯದಿಂದಲೇ ಒಂದು ಈಗ ನಾವು ಹೇಳ್ತೇವೆ ಒಂದು ಡೆವಲಪ್ಮೆಂಟಲ್ ಮೈಲ್ ಸ್ಟೋನ್ ಎಲ್ಲ ಡೆವಲಪ್ ಆಗಬೇಕಾದ್ರೆ ಒಂದು ಮಗು ಮಾತಾಡಲಿಕ್ಕೆ ಶುರು ಮಾಡುತ್ತೆ, ಮತ್ತು ಸೆಂಟೆನ್ಸ್ ವಾಕ್ಯದಲ್ಲಿ ಹೇಳುತ್ತೆ, ಆಮೇಲೆ ನಡೆಯುತ್ತೆ, ಮತ್ತು ಸ್ವಲ್ಪ ಫೋರ್ ಆ್ಯಂಡ್ ಹಾಫ್ ಇಯರ್ಸ್ ಬಂದಾಗ ಅವರು ಸ್ಲೋಲಿ ಆ ಸ್ಕೂಲ್ ಏಜ್ಗೆ ಡೆವಲಪ್ ಆಗ್ತಾರೆ.
ಹ್ಞೂ
ಆ ಮನೆ ಎನ್ವೈರ್ಮೆಂಟಿಂದ ಬಿಟ್ಟು ಇನ್ನು ಶಾಲೆ ಎನ್ವೈರ್ಮೆಂಟ್ಗೆ, ಸ್ಕೂಲ್ ಎನ್ವೈರ್ಮೆಂಟ್ಗೆ ಎಕ್ಸ್ಪೋಸ್ ಆಗಿ ಬಿಡ್ತಾರೆ.
ಹ್ಞೂ
ಈಗ ಸ್ಕೂಲ್ ಎನ್ವೈರ್ಮೆಂಟ್ಗೆ ನಾವು ಎಕ್ಸ್ಪೋಸ್ ಆಗ್ತೇವೆಯಾ, ಆದರೆ ಅಲ್ಲಿ ಪಿಯರ್ ಪ್ರೆಷರ್ ಆಗಲಿ, ಪಿಯರ್ ಏನಾದರೆ ಮಾಡ್ಲಿಂಗ್ ಆಗಲಿ, ಇಮಿಟೇಷನ್ ಆಗಲಿ, ಇನ್ನೊಬ್ಬರನ್ನು ನೋಡಿ ಕಲಿಯುವುದು, ಇನ್ನೊಬ್ಬರ ಅಭ್ಯಾಸಗಳನ್ನು, ಚಟಗಳನ್ನು. ಕೆಲವೊಮ್ಮೆ ನಾನು ಸಣ್ಣ ಮಕ್ಕಳನ್ನು ಫೈಂಡ್ ಔಟ್ ಮಾಡಿದ ಕಾರಣ ಕೆಲವೊಮ್ಮೆ ಹ್ಯೂಮರಸ್ ಆಗಿ ಹೇಳೋದಾದರೆ ಅವರು ನೆಗೆಟಿವ್ ಅಭ್ಯಾಸಗಳನ್ನು ಜಾಸ್ತಿ ಪಿಕಪ್ ಮಾಡೋದು ಅಲ್ಲದೆ ಪಾಸಿಟಿವ್ ಅಭ್ಯಾಸಗಳು ತುಂಬ ಕಡಿಮೆ ಅಂತ ಹೇಳ್ಬೋದು.
ಹ್ಞೂ ಹೌದು, ಕಡಿಮೆ ಕಡಿಮೆ ಹೌದು ಹೌದು.
ಸೊ ಇದೆಲ್ಲ ತುಂಬ ಚಾನ್ಸಸ್ ಜಾಸ್ತಿ ಇರುತ್ತೆ. ನಾವು ಮನೆ ಎನ್ವೈರ್ಮೆಂಟ್ ತುಂಬ ಚೆನ್ನಾಗಿಟ್ಟರೆ, ಆದರೆ ಶಾಲೆಗೆ ಹೋದ ಮೇಲೆ ಕೆಲವೊಮ್ಮೆ ಅಥವಾ ಕೆಳಗೆ ನಾವು ಮಗ ಇನ್ನೊಂದು ಮಕ್ಕಳಲ್ಲಿ ಬಿಟ್ಟು ಬಿಟ್ಟರೆ, ಆದರೆ ಇದೆಲ್ಲ ನಾವು ಊಹೆ ಮಾಡೋದಷ್ಟೇ, ಇದು ಹೀಗೆ ಇದೆ ಹಾಗೆ ಇದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಹ್ಞೂ ಹ್ಞೂ
ಸೊ ಅರ್ಲಿ ಪ್ರಿವೆನ್ಷನ್ ತುಂಬ ಮುಖ್ಯ. ಒಂದು ಪೋಷಕರು ಒಂದು ಒಂದು ಬ್ಯಾಲೆನ್ಸ್ ಆಗಿ ಒಂದು ಫ್ಯಾಮ್ಲಿ ಲೈಫ್ ನಡೆಸಬೇಕಾದ್ರೆ ಆ ಮಕ್ಕಳಲ್ಲಿ ಮತ್ತು ಪೋಷಕರಲ್ಲಿ ಒಂದು ಕಮ್ಯುನಿಕೇಷನ್ ಒಳ್ಳೆಯದಾಗಿರಬೇಕು.
ಹ್ಞೂ
ಒಳ್ಳೆಯ ಗುಡ್ ಹ್ಯಾಬಿಟ್ಸ್, ಬ್ಯಾಡ್ ಹ್ಯಾಬಿಟ್ಸ್, ಒಳ್ಳೆಯ ಅಭ್ಯಾಸ, ಕೆಟ್ಟಾದ ಅಭ್ಯಾಸವನ್ನು ಸ್ಟಾರ್ಟಿಂಗಲ್ಲೇ ನಾವು ಅದನ್ನು ಹೇಳಿಕೊಟ್ರೆ ಇನ್ನೂ ಚೆನ್ನಾಗಿರುತ್ತೆ. ಮತ್ತು ಅದು ಅಲ್ಲದೆ ಈಗ ಉದಾಹರಣೆಗೆ ನಾವು ಸ್ಕ್ರೀನ್ ಟೈಮ್ ಅಂತ ಹೇಳ್ತೇವೆ.
ಹೌದು
ಸ್ಕ್ರೀನ್ ಟೈಮ್ ಹೇಳಿದಾಗ ಅದು ಕೆಲವೊಮ್ಮೆ ವೈಲೆಂಟಾಗಿ ವಾತಾವರಣ ಹಾಳಾಗುತ್ತದೆ. ಅದಕ್ಕೆ ಯಾವುದು ಆಸ್ಪದ ಕೊಡದೆ ನಾವು ಸ್ಮೂತಾಗಿ ಒಂದು ವೇಳೆ ನಾವು ಈ ರೀತಿ ನಾವು ಎನ್ಕೌಂಟರ್ ಆದರೆ parents ಅವರು ಮಕ್ಕಳು ಸಡನ್ನಾಗಿ ನೋಡಿದರೆ ಅದು ವೈಲೆಂಟಾಗಿ ಎನ್ವೈರ್ಮೆಂಟ್ ಮಾಡದಾಗೆ ತುಂಬ ಹಿತಮಿತದಿಂದ ನಾವು ಕಮ್ಯುನಿಕೇಷನನ್ನು ಮುಂದೂಡಿದರೆ ಇನ್ನೂ ಆಗುತ್ತೆ.
ಹ್ಞೂ ಹ್ಞೂ
ಒಳ್ಳೆ ರೀತಿಯಿಂದ, ಎಸರ್ಟಿವ್ ರೀತಿಯಿಂದ, ಅಂದರೆ ಆದರ್ಶ ರೀತಿಯಿಂದ, ಅದು ಆ್ಯಂಗರ್ ರೀತಿಯಿಂದ ಅಲ್ಲ, ಪೆಸಿಮಿಸ್ಟಿಕ್ ರೀತಿಯಿಂದ, ತುಂಬ ಸಬ್ಮಿಸಿವ್ ರೀತಿಯಿಂದನೂ ಪೇರೆಂಟಿಂಗ್ ಆಗಿ ಒಳ್ಳೆಯದಲ್ಲ, ಅತಿಯಾದ ಕೋಪದಿಂದ ಹೇಳೋದು ಒಳ್ಳೆಯದಲ್ಲ ಒಳ್ಳೆಯದಲ್ಲ.
ಹೌದು. ಹ್ಞೂ
ಅದರ ಬದಲು ಆದರ್ಶ ರೀತಿಯಿಂದ ಮಕ್ಕಳಿಗೆ ನಾವು ಪ್ರತಿಯಾದ ಪೇರೆಂಟಿಂಗ್ ಮಾಡಿದರೆ ಅದಕ್ಕಿಂತ ಒಳ್ಳೆಯದು ಯಾವುದೂ ಇಲ್ಲ.
ಇಲ್ಲ ಇಲ್ಲ. ಅಂದರೆ ತಾಳ್ಮೆ ಅಂದ ಕೂಡಲೇ ಮಕ್ಕಳು ಅದನ್ನು ದೌರ್ಬಲ್ಯ ಅಂತ ತಿಳ್ಕೊಳ್ತಾರೆ.
ಹೌದು.
ಕೋಪ ಬಂದರೆ ಇವರಿಗೆ ಆಗೋದಿಲ್ಲ ಅಂತ ಅವರು ಅದು ಭಾಳ ಬೇಜಾರು ಮಾಡಿಕೊಳ್ತಾರೆ. ಎರಡರಲ್ಲ, ಎರಡನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಹೋಗಬೇಕು ಅಂತ ಒಳ್ಳೆ ಮಾತು. ಅದ್ರ ಜೊತೆಗೆ ಒಂದು ನೀವು ಟೈಮಿಂಗ್ಸ್ ಹೇಳಿದಿರಲ್ಲ, ಮೊಬೈಲ್ ನಾವು ಯಾವ ಟೈಮಿಂಗ್ಸ್, ಒಂದು gaming ಟೈಮಿಂಗ್ಸ್ ಅಂತ.
ಯಾ
ಈಗ ಬೇರೆ ದೇಶದಲ್ಲಿ ಎಲ್ಲ ಈ ಹದಿನೆಂಟು ವರ್ಷದ ಮೇಲ್ಪಟ್ಟವರಿಗೆ ಮಾತ್ರ ಅವಕಾಶಗಳು ಮತ್ತು ಕೆಲವು ಟೈಮಿಂಗ್ಸ್ಗಳನ್ನೆಲ್ಲ ಫಿಕ್ಸ್ ಮಾಡಿದ್ರು. ನಮ್ಮ ದೇಶದಲ್ಲೂ ಆ ರೀತಿ ಸರ್ಕಾರದಿಂದ ಹೊಸ ನೀತಿ ಅನುಷ್ಠಾನವಾದರೆ ಹೇಗೆ ಸರ್, ಒಳ್ಳೆಯದಂತ ಅನಿಸುತ್ತೆ ನಿಮಗೆ?
ಹಾಗೆ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದಾರೆ, ಕೆಲವು ಕಡೆ ಒಂದು ಎಕ್ಸ್ಪೆರಿಮೆಂಟ್ ರೀತಿಯಲ್ಲಿ ನೋಡ್ತಾ ಇದ್ದಾರೆ.
ಓಹೋ ಹೋ. ಹ್ಞೂ
ಇಡೀ ಹಳ್ಳಿಯಲ್ಲಿ ಅಥವಾ ಇಡೀ ಟೌನಲ್ಲಿ ಸಾಧಾರಣ ಎರಡು ಗಂಟೆ ಹೊತ್ತು ಯಾರು ಮೊಬೈಲ್ ಯೂಸ್ ಮಾಡಲಿಕ್ಕಿಲ್ಲ, ಅನ್ಲೆಸ್ ಎಮರ್ಜೆನ್ಸಿ ಬಿಟ್ಟರೆ.
ಹ್ಞೂ ವಾಹ್. ಹ್ಞೂ ಹ್ಞೂ
ಸೊ ಇನ್ಕ್ಲೂಡಿಂಗ್ ದೊಡ್ಡವರು.
ಓಹೋ.
ಸೊ ಒಂದು ಎರಡು ಗಂಟೆ ಸ್ಪೆಷಲಿ ಆರರಿಂದ ಎಂಟು ಆ ಪ್ರೈಮ್ ಪೀರಿಯಡ್, ಮಕ್ಕಳು ಓದುವ ಪೀರಿಯಡ್.
ಹ್ಞೂ
ಸೊ ಆ ಟೈಮಲ್ಲಿ ಮಕ್ಕಳು ಸಹಿತ ದೊಡ್ಡವರು ಸೊ ಯಾರು ಯೂಸ್ ಮಾಡದೆ.
ಓಹೋ ಹೋ.
ಸೊ ಆ ಥರ ಇದ್ದರೆ ಮಕ್ಕಳ ಗಮನ ಓದೋದ್ರಲ್ಲಿ ಜಾಸ್ತಿ ಇರ್ಬೋದು.
ಹ್ಞೂ
ಬೇರೆ ಚಟುವಟಿಕೆ, ಎಲ್ಲರೂ ವಿಚಾರ ಎಲ್ಲರೂ ಹೇಳ್ತಾ ಇದ್ದಾರೆ, ಬೇರೆ ಚಟುವಟಿಕೆಗಳಲ್ಲಿ, ಫ್ಯಾಮಿಲಿ ಇಂಟ್ರ್ಯಾಕ್ಷನ್ಗೆ, ಜನರೊಟ್ಟಿಗೆ ಮಾತಾಡೋದ್ರಲ್ಲಿ, ಬೆರೆಯೋದ್ರಲ್ಲಿ, ಹೊರಗೆ ಆಟ ಆಡೋದ್ರಲ್ಲಿ, ಸೊ ಇದೆಲ್ಲದಕ್ಕೆ ಒಂದು ಅವಕಾಶ ಜಾಸ್ತಿ ಇದೆ.
ಹೌದು ಹೌದು. ಹ್ಞೂ
ಸೊ ಅದೊಂದು ಎಕ್ಸ್ಪೆರಿಮೆಂಟಲ್ ಬೇಸಿಸಲ್ಲಿ ನಡೆಸ್ತಾ ಇದ್ದಾರೆ, ಸ್ಟಾರ್ಟ್ ಆಗಿದೆ.
ಹಾಂ ಹಾಂ.
ಸೊ ಎಷ್ಟರ ಮಟ್ಟಿಗೆ ಅದರಿಂದ ಗುಣ ಆಗತ್ತೆ ಅಥವಾ ಎಷ್ಟರ ಮಟ್ಟಿಗೆ ಅದರಿಂದ ಜನರಿಂದ ಫೀಡ್ಬ್ಯಾಕ್ ಏನು ಬರುತ್ತೆ ಅಂತ ನೋಡಬೇಕು. ಬಟ್ ಅದೊಂದು ಪ್ಲ್ಯಾನಲ್ಲಿದೆ.
ಓ, ಅಲ್ಲ, ಪ್ಲ್ಯಾನಿಗಿಂತ ಅದನ್ನು ನಾವು ಪಾಲನೆ ಮಾಡೋದು ಬಹಳ ಮುಖ್ಯ. ಮನೆಯಲ್ಲೂ ಮಾಡ್ಬೋದು ನಾವು ಎರಡು ಗಂಟೆಗಳ ಕಾಲ.
ಹೌದು, ಮನೆಯಲ್ಲಿ ಅದು ಅದಕ್ಕೆ ಸರ್ಕಾರ ಹೇಳಬೇಕಾಗಿಲ್ಲ, ನಾವೇ ಮಾಡ್ಬೋದು.
ಹೌದು, ಎರಡು ಗಂಟೆಗಳ ಕಾಲ ಮೊಬೈಲ್ ನಮ್ಮಲ್ಲಿ ಇಲ್ಲ ಅಂತ ನಾವು ತಿಳ್ಕೊಂಡು ನಾವು ಅಂಥ ಒಂದು ಪ್ರಯತ್ನಗಳನ್ನು ಮಾಡ್ಬೋದು. ಈಗ ಪ್ರತಿ ಮನೆಯಲ್ಲಿ, ಈಗ ನೀವು ಹೇಳಿದ ಹಾಗೆ ಪ್ರತಿ ಮನೆಯಲ್ಲಿ ಅದನ್ನು ಇವತ್ತಿನಿಂದಲೇ ಪ್ರಾರಂಭ ಮಾಡಿದರೆ ನೋಡೋಣ ಪರಿಣಾಮ ಯಾವ ರೀತಿ ಬರ್ತದೆ ಅಂತ. ಇದು ನೋಡಿ, ಕಾರ್ಯಕ್ರಮದ ಮುಗಿಸುವ ಹೊತ್ತು ಹತ್ತಿರ ಬರ್ತಾ ಇದೆ. ಹೀಗಿರುವಾಗ ಅಂಜನಾ ಅವರು ಈಗಾಗಲೇ ಸೌಲಭ್ಯಗಳ ಬಗ್ಗೆ, ಹಾಸ್ಪಿಟಲ್ ದೊರೆಯುವಂಥ ಕೆಲವು ವಿಚಾರಗಳ ಬಗ್ಗೆ ಎಲ್ಲ ಹೇಳಿಕೊಂಡು ಹೋದ್ರಿ. ಈಗ ಸೌಲಭ್ಯಗಳ ಬಗ್ಗೆ ಮತ್ತೊಮ್ಮೆ ಮಾತಾಡ್ತಾ ಮತ್ತೊಮ್ಮೆ ವೀಕ್ಷಕರಿಗೆ ಹೆಲ್ಪ್ಲೈನ್ ನಂಬರ್ ಒಂದು ತಾವು ಮತ್ತೊಮ್ಮೆ ಅದನ್ನು ಹೇಳಿ. Nine one zero eight nine one nine zero two five ಅಲ್ವಾ? ಒಂಬತ್ತು ಒಂದು ಸೊನ್ನೆ ಎಂಟು ಒಂಬತ್ತು ಒಂದು ಒಂಬತ್ತು ಸೊನ್ನೆ ಎರಡು ಐದು. ಇದಕ್ಕೆ ಕರೆ ಮಾಡಿ ಯಾವುದಾದ್ರು ಸಮಸ್ಯೆಗಳಿದ್ದರೆ, ಅಂದರೆ ಮನಸ್ಸಿಗೆ ಸಂಬಂಧಪಟ್ಟ ಇರ್ಬೋದು ಅಥವಾ ಕೌನ್ಸಿಲಿಂಗ್ ಸಮಸ್ಯೆ ಇರ್ಬೋದು, ಇದರಲ್ಲಿ ಜೊತೆಯಲ್ಲಿ ಮಾತಾಡ್ಬೋದು. ಕಾರ್ಯಕ್ರಮ ಮುಗಿಸುವ ಹೊತ್ತಿನಲ್ಲಿ ಸರ್, ತಮ್ಮ ಬಹಳಷ್ಟು ಅನುಭವ, ನೀವು ಲೇಖನಗಳನ್ನೆಲ್ಲ ಬರೆದಿದ್ದೀರಿ, ಹನ್ನೊಂದು ನೂರ ಎಪ್ಪತ್ತಕ್ಕೂ ಹೆಚ್ಚು ಪ್ರಕಟಣೆಗಳು, ಭಾಳ ಗ್ರೇಟ್ ಅದು. ಹನ್ನೊಂದು ಪುಸ್ತಕಗಳನ್ನು ಬರೆದಿದ್ದೀರಿ, ಅದ್ರ ಜೊತೆಗೆ ಪಿ ಎಚ್ ಡಿ ವಿದ್ಯಾರ್ಥಿಗಳಿಗೆ ಎಕ್ಸಾಮಿನರ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದೀರಿ. ಇಷ್ಟು ವರ್ಷಗಳ ಹಿಂದಿನಿಂದ ಇಲ್ಲಿವರೆಗೆ ಮಾಡಿದ ಅನುಭವದ ಪ್ರಕಾರ ಈಗ ಮನಸ್ಸಿನ ರೋಗಗಳು ಅಥವಾ ಮನೋವೈದ್ಯಕೀಯ ಕ್ಷೇತ್ರಕ್ಕೆ ಚಾಲೆಂಜಿಗಳು ಹಿಂದೆ ಮತ್ತು ಹೀಗೆ ಹೇಗೆ ಸರ್? ಹಿಂದೆಗಿಂತ ಈಗ ಕಡಿಮೆ ಆಗ್ತಾ ಇದೆ, ಜಾಸ್ತಿ ಆಗ್ತಾ ಇದೆ?
ಖಂಡಿತ ಜಾಸ್ತಿ ಆಗ್ತಾ ಇದೆ. ಮನೋರೋಗದ ಬಗ್ಗೆ ಅರಿವು, ಮನಸ್ಸಿನ ತೊಂದರೆಗಳ ಬಗ್ಗೆ, ಮಾನಸಿಕ ರೋಗಕ್ಕೆ ಇರುವ ಇಂಪಾರ್ಟೆನ್ಸ್ ಖಂಡಿತ ಜಾಸ್ತಿ ಆಗ್ತಾ ಇದೆ, ಅನುಮಾನವೇ ಇಲ್ಲ.
ಹಾಂ ಹ್ಞೂ
ಆದರೆ ಇನ್ನೂ ಕೂಡ ಜಾಸ್ತಿ ಆಗಬೇಕು. ಇದೀಗ ಸಾಧಾರಣ ಒಂದು ಹತ್ತು ಪರ್ಸೆಂಟ್ ಕವರ್ ಮಾಡಿದ್ದೇವೆ.
ಆಗಬೇಕು.
ಸೊ ಇದು ದೊಡ್ಡ ಪ್ರಮಾಣದಷ್ಟು ಕವರ್ ಮಾಡಲಿಕ್ಕೆ ಬಾಕಿ ಇದೆ.
ಹಾಂ ಹಾಂ. ಓಹೋ.
ಈಗಲೂ ಕಾಯಿಲೆ ಬಂದರೆ ಜನರು ಅದನ್ನು ಬಿಡಿಸಲಿಕ್ಕೆ ಹೋಗುವಂಥದ್ದು ಅಥವಾ ಮಂತ್ರವಾದಿ ಹತ್ರ ಹೋಗುವಂಥದ್ದು, ಪೂಜೆ ಪುರಸ್ಕಾರ ಮಾಡುವಂಥದ್ದು, ಆ ದೃಷ್ಟಿಯಲ್ಲಿ ನಮ್ಮ ಆಚಾರ ವಿಚಾರಗಳು ಇನ್ನೂ ಇದೆ.
ಹ್ಞೂ
ಬಟ್ ಡಾಕ್ಟ್ರ್ ಹತ್ರ ಹೋಗುವ ಒಂದು ಟ್ರೆಂಡ್ ಇನ್ನೂ ಫುಲ್ಲಿ ಇಲ್ಲ.
ಕ ಇಲ್ಲ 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 ಇಲ್ಲ.
ಸೊ ಅದು ಇನ್ನೂ ಬೆಳಿಬೇಕು. ಶಾರೀರಿಕ ರೋಗಕ್ಕೆ, ಶಾರೀರಿಕ ಹೆಲ್ತಿಗೆ ನಾವು ಹೇಗೆ ಇಂಪಾರ್ಟೆನ್ಸ್ ಕೊಡ್ತೇವೆ ಅಷ್ಟೇ ಇಂಪಾರ್ಟೆನ್ಸ್, ಅಷ್ಟೇ ಮಹತ್ವ ಮನಸ್ಸಿನ ಆರೋಗ್ಯಕ್ಕೂ ಕೊಡುವ ಹಾಗೆ ಆಗಬೇಕು.
ಹ್ಞೂ ಹಾಂ ಹಾಂ ಪೋಷ ಅಂದರೆ ಪೋಷಕರಿಗೆ ಏನು ಸಲಹೆ ಕೊಡ್ತೀರಿ ನೀವು?
ಅದು ನಮ್ಮ ಗುರಿ. ಸೊ
ಈಗ ಅವರು ಮೇಡಮ್ ಅವರು ಈಗಾಗಲೇ ಹೇಳಿದರು, ಸೌಮ್ಯ ಅವರು, ನಿಮ್ಮ ಅನುಭವದ ಪ್ರಕಾರ ಅದು ಯುವಕರಿಗೆ, ವಿದ್ಯಾರ್ಥಿಗಳಿಗೆ, ಕಾಲೇಜು ವಿದ್ಯಾರ್ಥಿಗಳಿಗೆಲ್ಲ ನಿಮ್ಮ ಒಂದು ಅನುಭವದ ಮೇಲೆ ಯಾವ ಏನು ಮಾತು ಹೇಳ್ತೀರಿ, ಏನು ಸಲಹೆಗಳನ್ನು ಕೊಡ್ತೀರಿ? ಈಗ ಮಾದಕ ದ್ರವ್ಯ ವ್ಯಸನ ಬಗ್ಗೆ ಆಲ್ರೆಡಿ ಭಾಳಷ್ಟು ಕ್ಲಾಸ್ಗಳು ಅದೆಲ್ಲ ನಡೀತಾ ಇದೆ. ಅದರ ಜೊತೆಗೆ ಈಗ gaming ಬಗ್ಗೆಯೂ ಲೇಖನಗಳು ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಅದನ್ನೆಲ್ಲ ಹೊರತುಪಡಿಸಿ ಮತ್ತೇನಾದರೂ ಮಾಡೋದ ಏನು ಮಾಡ್ಬೋದು ಅಂತ, ಅವ್ರ parents ಮತ್ತು ಮಕ್ಕಳು ಏನು ಮಾಡ್ಬೋದು ಅಂತ ನಿಮ್ಮದೇನು ಸಲಹೆಗಳು? ಕಾರ್ಯಕ್ರಮ ನೀವು ತಮ್ಮ ಸಲಹೆಗಳು ಏನಾದರೂ ಇದ್ದರೆ ವೀಕ್ಷಕರಿಗೆ ಹೇಳಿ. ಹೌದು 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 ಹೌದು
ನಂಗೆ ಹೇಳ್ತಾ ಇರೋದು, ಯಾ I mean ಮನಸ್ಸಿನ ಕಾಯಿಲೆಗಳು, ಮನಸ್ಸಿನ ಅರಿವು, ನಾವು ಫಸ್ಟ್ ನಮ್ಮನ್ನು ಅರಿಬೇಕು, ಅರಿತುಕೊಳ್ಬೇಕು.
ಹಾಂ ಹೌದು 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 ಸರಿ.
ಅದು ಫಸ್ಟ್ ಸ್ಟೆಪ್. ಏನೇ ಕಾಯಿಲೆ ಇದ್ದರೂ ನಾವು ನಮ್ಮನ್ನು ಫಸ್ಟ್ ಅರಿತರೆ ಅದು ಫಿಫ್ಟಿ ಪರ್ಸೆಂಟ್ ಪ್ರಾಬ್ಲಮ್ ಅದರಲ್ಲೇ ಸರಿಯಾಗತ್ತೆ.
ಹ್ಞೂ
ಈಗ ಕೋಪ ಇರಲಿ, ವ್ಯಸನ ಇರಲಿ, ಬೇರೆ ಚಟಗಳಿರಲಿ, ಸೊ ನಮಗೆ ಗೊತ್ತಾಗದೆ ಕಾಯಿಲೆ ಸ್ಟಾರ್ಟ್ ಆಗೋದು ಬಹಳ ಕಮ್ಮಿ.
ಹ್ಞೂ ಹ್ಞೂ
ಸೊ ನಮ್ಮ ಇನಿಷಿಯಲ್ ಸ್ಟಾರ್ಟಿಂಗ್ ಪಾಯಿಂಟನ್ನು ನಾವು ಫಸ್ಟ್ ಅರ್ಥಕೊಳ್ಬೇಕು.
ಹ್ಞೂ
ಶಾರೀರಿಕ ಕಾಯಿಲೆ ಬಗ್ಗೆ ನಾವು ಹೇಗೆ ಕಾಳಜಿ ಪಡ್ತೇವೆ, ಬಿ ಪಿ ಶುಗರ್ ಟೆಸ್ಟ್ ಮಾಡಲಿಕ್ಕೆ ಹೋಗ್ತೇವೆ, ಅದೇ ಥರ ಮನಸ್ಸಿನ ಆರೋಗ್ಯ ಬಗ್ಗೆ ಕಾಳಜಿ ವಹಿಸಿ ಸೊ ಅದರ ಬಗ್ಗೆ ನಾವು ಅರಿವು ಮೂಡಿಸಿದರೆ
ಹಾಂ ಹಾಂ ಒಳ್ಳೆ ಮಾತು ಇದು, ಇದು ಭಾಳ ಒಳ್ಳೆ ಮಾತು. ಬಿ ಪಿ ಶುಗರು ಕೊಲೆಸ್ಟ್ರಾಲ್ ಇದೆ ಅಂತ ಆಗಾಗ ಹೋಗಿ ನೋಡ್ತೇವೆ, ಮನಸ್ಸಿನ ಬಗ್ಗೆ ನೋಡಬೇಕು.
ಜನರು ಐದು ಸಾವಿರ ಹತ್ತು ಸಾವಿರ ಖರ್ಚು ಮಾಡಿ ಎಲ್ಲ ಚೆಕಪ್ ಮಾಡಿಸ್ತಾರೆ. ಆದರೆ ನಿದ್ರೆ ಕಮ್ಮಿ ಆದರೆ ಅದಕ್ಕೆ ಏನು ಸಲಹೆ, ಏನು ಮಾಡಬೇಕು ಅಂತ ಕೇಳಕ್ಕೆ ಬರಲ್ಲ.
ಹೌದು ಹೌದು ಹೌದು. ನಿದ್ದೆ ಕಮ್ಮಿ ಆದರೆ ಏನು ಮಾಡಬೇಕು ಕೇಳಲಿಕ್ಕೆ ಬರೋದಿಲ್ಲ ಎಲ್ಲ. ಅಂದರೆ ಐದು ಟೆಸ್ಟ್ ಮಾಡಬೇಕು ಅಂತ.
ನಿದ್ರೆ ಪ್ರಾಬ್ಲಮ್ ಇದ್ದರೂ ಜನರು ಹತ್ತು ಸಾವಿರ ಕೊಟ್ಟು ಎಲ್ಲ ಟೆಸ್ಟ್ ಮಾಡಿಸ್ತಾರೆ, ರಿಪೋರ್ಟ್ ನಾರ್ಮಲ್ ಅಂತ ಹಿಡ್ಕೊಂಡು ಹೋಗ್ತಾರೆ.
ಹ್ಞೂ ಓಹೋ ಹೋ
ಸೊ ಆ ಟ್ರೆಂಡ್ ಚೇಂಜ್ ಆಗಬೇಕು.
ಅಂದರೆ ಇದು ಒಂದು ಪರೀಕ್ಷೆಯ ಭಾಗವಾಗಿ ಇರಬೇಕು ಎನ್ನುವಂತಹದ್ದು ಮಾನಸ.
ಮನಸ್ಸಿನ ಕಾಯಿಲೆ ಇರುತ್ತೆ, ಮನಸ್ಸಿಗೂ ಸಂಬಂಧಪಟ್ಟ ಡಾಕ್ಟರ್ಸ್ ಇದ್ದಾರೆ, ಟ್ರೀಟ್ಮೆಂಟ್ ಇದೆ.
ಹ್ಞೂ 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 ಹ್ಞೂ
ಸೊ ಅದರ ಅರಿವು ಮೂಡಬೇಕು. ಮನಸ್ಸಿನ ತೊಂದರೆಗಳ ಬಗ್ಗೆ ಮಕ್ಕಳಿಗೂ ಪಾಠ್ಯ ಪುಸ್ತಕದಲ್ಲಿ ಚಾಪ್ಟರ್ಸು, ಲೇಖನ ಅದೆಲ್ಲ ಸ್ಟಾರ್ಟ್ ಆಗಬೇಕು, ಅವರು ಅದರ ಬಗ್ಗೆ ಓದಬೇಕು.
ಹ್ಞೂ ಹಾಂ ಹಾಂ ಅಂದರೆ ನಿದ್ದೆ ಬರದಿದ್ದರೆ ಮೊಬೈಲ್ ನೋಡ್ಕೊಂಡು ಕೂತ್ಕೊಳ್ಳೋದಿಲ್ಲ, ಅದೊಂದು ಕಾಯಿಲೆ ಅಲ್ಲ ಸರ್ ಅದು.
ಸೊ ಅದು ಒಳ್ಳೆ ಸ್ಟೆಪ್. ಹೌದು.
<laughs> ನಿದ್ದೆ ಬರದಿದ್ದರೆ ಮೊಬೈಲ್ ನೋಡೋದು ಒಂದು ಕಾಯಿಲೆಯಾಗಿ ಪರಿವರ್ತನೆ ಆಗಿದೆ. ಸೌಮ್ಯ ಮೇಡಮ್ ಅವರು ಏನು ಹೇಳ್ತೀರಾ ಕೊನೆಯ ಕಾರ್ಯಕ್ರಮದ ಮುಕ್ತಾಯದ ಸಂದರ್ಭದಲ್ಲಿ ಒಂದೆರಡು ಸಲಹೆಗಳು?
ಹೌದು ಸರ್, ತುಂಬ ಖುಷಿ ಆಗ್ತಿದೆ. ಅಂದರೆ ಈ ವ್ಯಸನ ಬಗ್ಗೆ ತುಂಬ ಓಪನ್ ಆಗಿ ನಾವು ಡಿಸ್ಕಸ್ ಮಾಡ್ತಿದ್ದೇವೆ, ಅದು ಒಳ್ಳೆಯ ವಿಚಾರ.
ಹೌದು, ಎರಡು ಕರೆ ಕರೆನೂ ಬಂತು ನಮಗೆ.
ಹೌದು, ತುಂಬ ಒಳ್ಳೆಯ ವಿಚಾರ.
ಹಾಂ,
ಕರೆ ಬರ್ತಾ ಇದೆಯಾ ಸರ್?
ಇಲ್ಲ ಈಗ ಮಾತಾಡಿ ಮಾತಾಡಿ.
ಹಾಂ ಹಾಂ ಓಕೆ ಓಕೆ. ಸೊ ಏನು ಹೇಳೋದಂದರೆ main early prevention is better.
ಹೌದು.
ಹಾಂ, so action is very important. ಅಂದರೆ ಅದು ಬೈ ಬರೀ ಬಾಯಿ ಮಾತಲ್ಲೇ ಹೇಳೋದಲ್ಲ, ಅದನ್ನು ನಾವು we need to implement it ಅಂತ ಹೇಳ್ತೇವೆ.
ಹ್ಞೂ ಹಾಂ
ಸೊ ಅದೊಂದು ಮಾತುಗಳನ್ನು ನಾನು ಹೇಳ್ತೇನೆ.
ಹ್ಞೂ ಅಂಜನಾ ಅವರು?
ಏನು ಹೇಳ್ತೀರಾ? ನಿಮಗೆ ಕರೆ ಬರ್ತಾ ಇರ್ತದೆ ಆಗಾಗ, ನಮಗಿಂತ ಜಾಸ್ತಿ ನಿಮಗೆ ಅಲ್ಲಿ ಕರೆ ಬರೋದು. ಯಾವಾಗಲೂ ಮುಗುಳ್ನಗ್ತಾ ನೀವು ಕರೆಗಳನ್ನು ಸ್ವೀಕರಿಸಬೇಕಾಗ್ತದೆ, ಯಾವುದೇ ಕರೆ ಬಂದರೂ. ಏನು ಹೇಳ್ತೀರಿ ವೀಕ್ಷಕರಿಗೆ, ಏನು ನಿಮ್ಮ?
ಫಸ್ಟ್ ಆಫ್ ಆಲ್ ಈ ಥರದ ಒಂದು ಟಾಪಿಕ್ gamingaddiction ಅಥವಾ ಈ ವ್ಯಸನದ ಬಗ್ಗೆ ಜಾಸ್ತಿ ಎಲ್ಲಿಯೂ ಡಿಸ್ಕಷನ್ ಆಗಲ್ಲ.
ಹೌದು, ಹ್ಞೂ,
ಮಾದಕ ವಸ್ತುಗಳ ಬಗ್ಗೆ ಆಗಲಿ, ಆಲ್ಕೋಹಾಲ್ ಆಗಲಿ, ತಂಬಾಕಿನ ಬಗ್ಗೆ ಆಗಲಿ ಜನರಲ್ಲಿ ಡಿಸ್ಕಷನ್ ಆಗ್ತಾ ಇದೆ.
ಹೌದು ಹೌದು ಹೌದು,
ಇದು ಒಂದು ಈ ಥರ ಒಂದು ವ್ಯಸನತೆ ಇದೆ, ಇದು ಒಂದು ಕಾಯಿಲೆ ಅನ್ನೋದೇ ತುಂಬ ಜನರಿಗೆ ಅರಿವಿಲ್ಲ.
ಹಾಂ ಹಾಂ ಹಾಂ,
ಸೊ ನೀವು ಈ ಥರದ ಒಂದು ಕಾನ್ಸೆಪ್ಟ್ ತಂದದ್ದು, ಅದರ ಬಗ್ಗೆ ಈ ಥರ ಡೀಟೇಲ್ಡ್ ಆಗಿ ಮಾತಾಡಲಿಕ್ಕೆ ಅಪರ್ಚುನಿಟಿ ಕೊಟ್ಟದ್ದು ಒಂದು ಫಸ್ಟ್ ಒಂದು ಪಾಸಿಟಿವ್ ಥಿಂಗ್ ಆಗಿ ಹೇಳ್ಬೋದು.
ಹ್ಞೂ, ಅಪೋಸಿಷನ್
ಇನ್ನು ತುಂಬ parents ಗಳು ಇದರಿಂದ ಬೆನಿಫಿಟ್ ತಗೊಂಡು ಅವರು ಮನೆತನದಲ್ಲಿ ನಮ್ಮ ಹತ್ರನೇ ಬರಬೇಕು ಅಂತಲ್ಲ, ನಿಮ್ಮಲ್ಲೇ ಸ್ವಲ್ಪ ಮೋಡಿಫಿಕೇಷನ್, ನಿಮ್ಮಲ್ಲೂ ಸ್ವಲ್ಪ ಬದಲಾವಣೆಗಳು, ನಿಮ್ಮ ಸ್ಕ್ರೀನ್ ಟೈಮ್ ಕಮ್ಮಿ ಮಾಡುವಂಥದ್ದು, ಮಗು ಯೂಸ್ ಮಾಡುವಾಗ ಬೈದು ನಾವು ಸೈಡಲ್ಲಿ ಹೋಗಿ ಫೋನ್ ಯೂಸ್ ಮಾಡೋದಂದರೆ ಅದು ಒಳ್ಳೆ ರೋಲ್ ಮಾಡ್ಲಿಂಗ್ ಅಲ್ಲ.
ಮನೆಯಲ್ಲೇ.
ಸೊ ಅವರ ಲೆನ್ಸಿಂದ, ಅವರ ಸೈಡಿಂದ ನಾವು ಅರ್ಥ ಮಾಡಿಕೊಂಡು, ಅವನಿಗೆ ಏನೋ ಒಂದು ಶೋ ನೋಡ್ತಾ ಇದ್ದಾನೆ, ಅವನು ಅದನ್ನು ಖುಷಿಯಲ್ಲಿ ನೋಡ್ತಾ ಇದ್ದಾನೆ, ಆ ಶೋ ಮುಗಿಯೋ ತನಕ ಒಂದು ವೆಯ್ಟ್ ಮಾಡುವ, ಮತ್ತು ಅವನಿಗೆ ರಿಸ್ಟ್ರಿಕ್ಷನ್ಸ್ ಇಟ್ಟು ನೀವು ಓದಿದರೆ ನಿಮಗೆ ರಿವಾರ್ಡೆಡ್ ಆಗಿ ಕೊಡ್ತೇವೆ, ಈ ಥರದ್ದೆಲ್ಲ ಮಾಡಿ ಟ್ರೈ ಮಾಡ್ಬೋದು ಅಂತ ನಂಗೆ ಅನಿಸ್ತದೆ.
ಅಲ್ಲ ಅಲ್ಲ, ಸರಿ, ಹ್ಞೂ, ಭಾಳ ಒಳ್ಳೆಯ ಮಾತು. ಅಂದರೆ ಮುಕ್ತವಾಗಿ ನಾವು ಇವತ್ತು ಮಾತುಕತೆ ನಡೆಸಿದ್ದೇವೆ. ಡಾಕ್ಟರ್ ಅನಿಲ್ ಕಾಕುಂಜಿ ಅವರೇ, ಸೌಮ್ಯ ಅವರು, ಅಂಜನಾ ಅವರು, ಮೂರು ಜನ, ಮೂವರು ಬಹಳ ಆ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರು. ವ್ಯಸನಕ್ಕೆ ಚಿಕಿತ್ಸೆಗಳು ಸಾಕಷ್ಟು ಇದೆ ಆಸ್ಪತ್ರೆಗಳಲ್ಲಿ, ಅದರಲ್ಲಿ ಎರಡು ಮಾತಿಲ್ಲ. ಸಹಾಯವಾಣಿ ಇದೆ. ಮುಖ್ಯವಾಗಿ ನಾವು ನಮ್ಮ ಮನೆಯಲ್ಲೇ ಅದನ್ನು ರೂಪಿಸಿಕೊಳ್ಬೇಕು ಅಂತ. ಯಾವುದೇ ಸಹಾಯವಾಣಿ ಮನೆ ಮನೆಯೇ ಮೊದಲ ಸಹಾಯವಾಣಿ, ಚಿಕಿತ್ಸೆಗೆ ಮನೆಯೇ ಮೊದಲ ಚಿಕಿತ್ಸೆಯ ಕೇಂದ್ರ. ಅದು ಹೊರತುಪಡಿಸಿದರೆ ಮತ್ತೆ ತಮ್ಮಲ್ಲೂ ಬರ್ಬೋದು, ಪರಿಹಾರಗಳನ್ನು ಹುಡುಕೊಳ್ಬೋದು. ಡಾಕ್ಟರ್ ಅನಿಲ್ ಕಾಕುಂಜಿ ಅವರು ಇಂದಿನ Janadwani ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿದ್ದೀರಿ. ತಾನು ನಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
Thank you, ಧನ್ಯವಾದಗಳು.
ಹಾಗೆ ಸೌಮ್ಯಪುತ್ರನವರು ಭಾಳಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದೀರಿ. ವಿಶೇಷವಾಗಿ ಪೋಷಕರಿಗೆ ಕೆಲವು ಸಲಹೆಗಳನ್ನು, ಮಕ್ಕಳಿಗೆ ಸಲಹೆಗಳನ್ನು ನೀಡಿದ್ದೀರಿ. ನಿಮಗೂ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ ಅಂಜನಾ ಜಾಯಿ ಅವರು ಭಾಳ ವಿಚಾರಗಳನ್ನು ಹೇಳಿದ್ದೀರಿ, ಅಭಿಪ್ರಾಯಗಳನ್ನು ಹೇಳಿದ್ದೀರಿ, ಜೊತೆಗೆ ಸಹಾಯವಾಣಿಯ ಬಗ್ಗೆ ಒಂದು ಮಾಹಿತಿಯನ್ನು ನೀಡಿದ್ದೀರಿ. ಈ ಕಾರ್ಯಕ್ರಮಕ್ಕೆ ಒಂದು ಅರ್ಥಪೂರ್ಣ ರೂಪದಲ್ಲಿ ತಾವು ಮಾತುಕತೆಯನ್ನು ನಡೆಸಿದ್ದೀರಿ. ಬಹಳ ಸಂತೋಷ ನೀವು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ. ಪ್ರಿಯ ವೀಕ್ಷಕರೇ, ಈ Janadwani ಕಾರ್ಯಕ್ರಮವನ್ನು ನೋಡ್ತಾ ಇದ್ದೀರಿ. ಮುಂದಿನ ಜನಧ್ವನಿಯೊಂದಿಗೆ ಮತ್ತೆ ನಾವು ಭೇಟಿಯಾಗೋಣ. ನಮಸ್ಕಾರ.